ಐತಿಹಾಸಿಕ ಹಿನ್ನೆಲೆಯುಳ್ಳ ಬೆಂಬಳೂರು ಶ್ರೀ ಬಾಣಂತಮ್ಮ ಮತ್ತು ಕುಮಾರಲಿಂಗೇಶ್ವರ ಜಾತ್ರೆ ವಿಜೃಂಭಣೆಯಿಂದ ಜರುಗಿತು. ಶನಿವಾರ ಸಂತೆ ಸಮೀಪದ ಬೆಂಬಳೂರು ಗ್ರಾಮದಲ್ಲಿರುವ ತಾಯಿ ಶ್ರೀ ಬಾಣಂತಮ್ಮ ಹಾಗೂ ಮಗ ಶ್ರೀ ಕುಮಾರಲಿಂಗೇಶ್ವರನ ಜಾತ್ರೆ ಕೊಡಗಿನ ವಿಶಿಷ್ಟ ಆಚರಣೆಯಾಗಿದೆ. ಬಾಣಂತಮ್ಮನ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ ಬಳಿಕ ದೇವಿಯ ವಿಗ್ರಹವನ್ನು ಅಡ್ಡ ಪಲ್ಲಕ್ಕಿಯಲ್ಲಿ ಕುಳ್ಳಿರಿಸಿ ಗ್ರಾಮದ ಬೀದಿಗಳಲ್ಲಿ ವಾದ್ಯಗೋಷ್ಠಿಯೊಂದಿಗೆ ಮೆರವಣಿಗೆ ಮಾಡಲಾಯಿತು. ಮಧ್ಯಾಹ್ನ 11 ಗಂಟೆಗೆ ದೇವರ ಮೂರ್ತಿಯನ್ನು ಶ್ರೀ ಬಾಣಂತಮ್ಮ ಜಾತ್ರಾ ಮೈದಾನದಲ್ಲಿನ ಗುಡಿಯಲ್ಲಿ ಪ್ರತಿಷ್ಠಾಪಿಸಲಾಯಿತು. ಅದೇ ಮೈದಾನದಲ್ಲಿ ಮಧ್ಯಾಹ್ನ 2 ಗಂಟೆಯವರೆಗೆ ಅದ್ದೂರಿ ಜಾತ್ರಾ ಮಹೋತ್ಸವ ನಡೆಯಿತು. ಮಹಾಮಂಗಳಾರತಿ ಬಳಿಕ ದೇವರ ಮೂರ್ತಿಯನ್ನು ಬಾಣಂತಮ್ಮ ದೇವಾಲಯಕ್ಕೆ ಕರೆತರಲಾಯಿತು. ಮಧ್ಯಾಹ್ನ 2 ಗಂಟೆಗೆ ಶ್ರೀ ಬಾಣಂತಮ್ಮ ದೇವಿಯ ಮಗ ಶ್ರೀ ಕುಮಾರಲಿಂಗೇಶ್ವರ ದೇವರ ಮೂರ್ತಿಯನ್ನು ಅಡ್ಡಪಲ್ಲಕ್ಕಿಯ ಮೆರವಣಿಗೆಯಲ್ಲಿ ಕೊಂಡೊಯ್ದು ಜಾತ್ರಾ ಮೈದಾನದಲ್ಲಿನ ಗುಡಿಯಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಸಂಜೆ 5 ಗಂಟೆಯವರೆಗೆ ಕುಮಾರಲಿಂಗೇಶ್ವರ ಜಾತ್ರೆ ನಡೆಯಿತು. ಶಾಸಕ ಮಂತರ್ಗೌಡ ಜಾತ್ರೆಯಲ್ಲಿ ಪಾಲ್ಗೊಂಡು ದೇವರ ದರ್ಶನ ಪಡೆದರು. ಪುರಾತನ ಕಾಲದ ಉತ್ಸವಗಳು ನಶಿಸದಂತೆ ನೋಡಿಕೊಳ್ಳಬೇಕು ಎಂದ ಮಂತರ್, ಹಿಂದಿನಿಂದಲೂ ಅಚ್ಚುಕಟ್ಟಾಗಿ ಯಶಸ್ವಿಯಾಗಿ ಉತ್ಸವ ನಡೆಸಿಕೊಂಡು ಬರುತ್ತಿರುವುದು ಶ್ಲಾಘನೀಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ವಿಶೇಷವಾಗಿ ನಮ್ಮ ಬೆಂಗಳೂರು ಗ್ರಾಮದಲ್ಲಿ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಶ್ರೀ ಬಾಣಂತಮ್ಮ ಮತ್ತು ಕುಮಾರಲಿಂಗೇಶ್ವರ ದೇವರ ಹೆಸರಲ್ಲಿ ಅದ್ಭುತವಾಗಿ ಒಂದು ಜಾತ್ರಾ ಮಹೋತ್ಸವ ನಡೆಯುವಂಥ ಕಾರ್ಯಕ್ರಮದಲ್ಲಿ ಹಲವಾರು ಸಾವಿರ ಸಾವಿರ ಜನ ಭಕ್ತಿಗಳು ಬಂದು ಇವತ್ತು ವ್ಯವಸ್ಥಿತವಾಗಿ ನಮ್ಮ ವಿಶೇಷವಾಗಿ ನಮಗೆ ಖುಷಿ ಏನಂತಂದರೆ, ಬೆಂಗಳೂರು ಗ್ರಾಮದವರು ಎಲ್ಲ ಯುವಕರು, ಹಿರಿಯವರು ಎಲ್ಲರೂ ಸೇರಿಕೊಂಡು ವ್ಯವಸ್ಥಿತವಾಗಿ ಅದ್ಭುತವಾಗಿ ನೀವು ಹೇಳ್ದಂಗೆ ಅರೇಂಜ್ಮೆಂಟ್ಸ್ ಆಗಿರ್ಬೋದು, ಊಟದ ವ್ಯವಸ್ಥೆ ಆಗಿರ್ಬೋದು, ದೇವ್ರು ಹೆಂಗೆ ಕರ್ಕೊಂಬರೋದು, ಕರ್ಕೊಂಡು ಹೋಗೋದು, ವ್ಯವಸ್ಥಿತವಾಗಿ ಕ್ಲೀನಾಗಿ, ಅಂದರೆ ಸಾರ್ವಜನಿಕರಿಗೆ ತೊಂದರೆ ಆಗ್ದಂಗೆ ಒಂದು ಒಳ್ಳೆ ರೀತಿಲಿ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದ್ದಾರೆ. ನಾವು ಆ ಬಾಣಂತಮ್ಮ ಮತ್ತು ಕುಮಾರಲಿಂಗೇಶ್ವರ ದೇವರು ನಮ್ಮ ಗ್ರಾಮದ ಎಲ್ಲ ಯುವಕರಿಗಿರ್ಬೋದು, ಹಿರಿಯರು ಇರ್ಬೋದು, ತಾಯಿ ತಂಗಿರಿರ್ಬೋದು, ಪ್ಲಸ್ ಭಕ್ತಾದಿಗಳು. ನನ್ಗೆ ಗೊತ್ತಿರಂಗೆ ಚಿಕ್ಕಮಂಗ್ಳೂರಿಂದನೂ ಕೆಲವು ಜನ ಮಾತಾಡೋದು, ಯಾಕಂದ್ರೆ ನೆಂಟರುಗಳೆಲ್ಲ ಈ ಕಡೆಯಿಂದ ಕೊಟ್ಟಿರ್ತಾರೆ. ಆಮೇಲೆ ಸಕಲೇಶ್ಪುರ ಇಂದ, ಅರ್ಕಲೂಡಿಂದ ಹಲವಾರು ಜನ ಈ ಕಡೆ ಬಂದು ದೇವರ ಆಶೀರ್ವಾದ ಪಡ್ಕೊತಾ ಇದ್ದಾರೆ. ವಿಶೇಷವಾಗಿ ನನಗೆ ಗೊತ್ತಿರಂಗೆ ಇದು ನಾನು 2022ನೇ, 23ನೇ ಇಸ್ವಿಯಿಂದ ಬರೋಂಥ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿಲಿ ಸ್ಪೋರ್ಟ್ಸ್ ಕಾರ್ಯಕ್ರಮನೂ ಈ ವರ್ಷ ಸೇರಿಕೊಂಡು ವಾಲಿಬಾಲ್ ಆಗಿರ್ಬೋದು, ಲೇಡೀಸಲ್ಲಿ ಸ್ಪೋರ್ಟ್ಸ್ ಆಗಿರ್ಬೋದು, ಥ್ರೋಬಾಲ್ ಆಗಿರ್ಬೋದು, ಈ ಥರ ಒಂದು ರೀತಿಲಿ ಊರಿನ ಒಗ್ಗಟ್ಟು ಮಾಡಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ರೆ ನನ್ನ ಖುಷಿ. ಇದೇ ಥರ ಕಾರ್ಯಕ್ರಮಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವ್ಯವಸ್ಥಿತವಾಗಿ ಆಗಬೇಕು. ನನ್ನ ವೈಯಕ್ತಿಕವಾಗಿ ಸಹಾಯ ಇಲ್ಲಾಂದ್ರೆ ಸರ್ಕಾರದ ವತಿಯಿಂದ ಮುಂದಿನ ದಿನದಲ್ಲಿ ಈ ದೇವಸ್ಥಾನಕ್ಕೆ ಏನಾರು ಸಹಾಯಧನ ಬೇಕು ಅಂತ ಸಂದರ್ಭದಲ್ಲಿ ನಾವು ಯಾವಾಗಲೂ ಇರ್ತೀವಿ. ನೀವು ಹೇಳ್ದಂಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಈ ದೇವರು ಎಲ್ಲರಿಗೂ ಒಂದು ಬಂದಂಥ ಸಂದರ್ಭದಲ್ಲಿ ಅದಾದಮೇಲೆ ದೇವರು ದೇವಸ್ಥಾನಕ್ಕಿಟ್ಟು ಮಹಾಮಂಗಳಾರತಿ ಪೂಜೆ ಮಾಡಿಕೊಂಡು ಮತ್ತೊಮ್ಮೆ ನನ್ನ ಭಕ್ತಾದಿಗಳಿಗೆ ಏನು ವಿನಂತಿ ಮಾಡ್ತೀವಿ ಅಂತಂದರೆ, ಹೌದು, ಕಾರ್ ಪಾರ್ಕಿಂಗ್ ಇರ್ಬೋದು, ಬೇರೆ ಬೇರೆ ರೀತಿಲಿ ಇರ್ಬೋದು, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋದರೆ ಸಾರ್ವಜನಿಕರಿಗೆ ಅನುಕೂಲ ಆಗಂತ ಕೆಲಸ ಆಗುತ್ತೆ. ಮತ್ತೊಮ್ಮೆ ಬೆಂಗಳೂರು ಗ್ರಾಮ ಪಂಚಾಯತಿ ಅಂದರೆ ಬೆಂಗಳೂರು ಗ್ರಾಮದ ಎಲ್ಲ ನಾಗರಿಕರಿಗೂ ಹಿರಿಯರಿಗೆ ಈ ಥರ ಕಾರ್ಯಕ್ರಮಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿ ನಾವು ನಿಮ್ಮ ಜೊತೆಲಿ ಕೈ ಜೋಡಿಸ್ತೀವಿ ಅಂತ ಹೇಳ್ತಾ ಆ ದೇವರು ಎಲ್ಲರಿಗೂ ಆಶೀರ್ವಾದ ಮಾಡಲಿ. ಸಾರ್ವಜನಿಕರಿಗೆ, ವೀಕ್ಷಕರಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಎಲ್ಲರಿಗೂ ಕೋರ್ತಾ.
ಬ್ಯಾಡಗೊಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇಣುಕಾ ಮೇದಪ್ಪ ಮಾತನಾಡಿ, ಪ್ರತಿ ವರ್ಷದಂತೆ ಈ ಬಾರಿಯೂ ವ್ಯವಸ್ಥಿತವಾಗಿ ಜಾತ್ರೆ ನಡೆದಿದೆ ಎಂದರು. ಮಣ್ಣಿನ ಮಡಿಕೆಗಳ ಖರೀದಿ ಇತ್ತೀಚಿನ ದಿನಗಳಲ್ಲಿ ಕಡಿಮೆಯಾಗಿದೆ ಎಂದು ವ್ಯಾಪಾರಿ ಲಕ್ಷ್ಮಣ್ ಬೇಸರ ವ್ಯಕ್ತಪಡಿಸಿದರು.
ಹೀಗೆ ಈ ವರ್ಷ ನಮ್ಮ ಬಾಣತಮ್ಮ ಹಾಗೂ ಕುಮಾರಲಿಂಗೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಕ್ರೀಡಾಕೂಟವನ್ನು ಇಟ್ಕೊಂಡಿದ್ದಾರೆ. ವಾಲಿಬಾಲ್ ಹಾಗೂ ಥ್ರೋಬಾಲ್ ತುಂಬ ಸಂತೋಷದ ವಿಷಯ. ಇದು ಏನಪ್ಪ ಅಂದರೆ ಈ ಜನಗಳಿಗೆ ಇದೊಂದು ಅಚ್ಚುಮೆಚ್ಚಿನ ಕ್ರೀಡಾಕೂಟ ಅಂತಲೇ ಹೇಳಬೇಕಾಗುತ್ತೆ. ಇವತ್ತು ನಡೀತಾ ಇರೋದು ತುಂಬ ಖುಷಿ ವಿಷಯ. ಇದೇ ರೀತಿ ಪ್ರತಿ ವರ್ಷವೂ ಎಲ್ಲರೂ ಪ್ರೋತ್ಸಾಹ ನೀಡಿಕೊಂಡು ಪ್ರತಿ ವರ್ಷವೂ ಇದೇ ಥರ ಸ್ಪೋರ್ಟ್ಸ್ ನಡಿಬೇಕು.
ದೇವಸ್ಥಾನದಲ್ಲಿ ಪೂಜೆ ಮುಗಿಸಿದ್ವಿ. ಹಾಗೆ ಬೋಟಿಂಗ್ ಇತ್ತು, ಬೋಟಿಂಗ್ ಹೋದ್ವಿ, ಚೆನ್ನಾಗಿತ್ತು. ಬೆಳಗ್ಗೆ ತುಂಬ ಜನ ಇದ್ರು, ಚೆನ್ನಾಗಿತ್ತು ಪೂಜೆ ಎಲ್ಲ ಎಲ್ಲ ಚೆನ್ನಾಗಿತ್ತು.
ಮೋಹನ್ ಅಂತ ಶನಿವಾರ ಸಂತೆಯಿಂದ ಬಂದಿದ್ದೀನಿ. ಈ ಜಾತ್ರೆ ಬೆಳಗಿನ ತಾಯಿ ಜಾತ್ರೆ ನಡೆಸ್ತಾರೆ, ಅಂದರೆ ಬಾಣತಮ್ಮನ ಜಾತ್ರೆ. ಮಧ್ಯಾಹ್ನ ನಂತರ 2 ಗಂಟೆ ನಂತರ ಕುಂಕುಮಾರಲಿಂಗೇಶ್ವರ ಜಾತ್ರೆನ ಒಪ್ಪತ್ತಿಗೆ ನಡೆಸ್ತಾರೆ. ವ್ಯವಸ್ಥೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಗ್ರಾಮಸ್ಥರು ಎಲ್ಲ ಭಕ್ತಾದಿಗಳಿಗೂ ಊಟದ ವ್ಯವಸ್ಥೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ನೀರಿನ ವ್ಯವಸ್ಥೆ ಇರ್ಬೋದು, ಅನ್ನದಾನದ ವ್ಯವಸ್ಥೆ ಇರ್ಬೋದು, ಪ್ರತಿಯೊಂದು ಮಾಡಿದ್ದಾರೆ.
ಭಕ್ತಾದಿಗಳು ಕೆರೆಗೆ ಬಾಗಿನ ಅರ್ಪಿಸಿದರು. ಕೊಡಗು ಸೇರಿದಂತೆ ಹೊರ ಜಿಲ್ಲೆಯಿಂದಲೂ ನೂರಾರು ಸಂಖ್ಯೆಯ ಭಕ್ತರು ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡಿದ್ದರು. ದೇವಾಲಯ ಸಮಿತಿಯಿಂದ ಅನ್ನ ಸಂತರ್ಪಣೆ ನೆರವೇರಿತು. ಜಾತ್ರೆಯ ಪ್ರಯುಕ್ತ ಸಾರ್ವಜನಿಕ ಪುರುಷರಿಗೆ ವಾಲಿಬಾಲ್, ಮಹಿಳೆಯರಿಗೆ ಥ್ರೋಬಾಲ್ ಸ್ಪರ್ಧೆ ಏರ್ಪಡಿಸಲಾಗಿತ್ತು.